ಅಣ್ಣ ನಮಸ್ತೆ, ಇದೊಂದು ಯೂಟ್ಯೂಬ್ ಚಾನಲ್, ನೀವು ಜನರ ಅಭಿಪ್ರಾಯ ಅಂತ ನೀವು ಮಾತಾಡೋದು.
ಕೇಂದ್ರ ಕೊಡ್ತಾಯಿದೆ. ಹೌದು. ಜನರಲ್ಲೇನು ಸಾಲ ತಗೊಂಡಿರ್ತಾರೆ, ಸಾಲ ತ ಕಟ್ಟಿದ್ರೆ ಸಾಕು. ಅವರು ಬಂದು ಮನೆ ಮನೆ ಬಂದು ಹಿಂಸೆ ಮಾಡಬಾರ್ದು. ಮಾಮೂಲಿ ವಾರಕ್ಕೊಂದು ಸರಿ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಅವರು ನಮ್ಗೆ ಒಳ್ಳೇದಕ್ಕೆ ಕೊಟ್ಟಿರ್ತಾರೆ, ನಾವು ಆ ಥರ ಒಳ್ಳೇದಾಗಿ ಕಟ್ಕೊ ಹೋಗಿ ತೀರಿಸಿದ್ರೆ ಸರಿಯಾಗುತ್ತೆ. ಇಲ್ಲ ಅವ್ರು ಬಂದಾಗ ಔತ್ಕೊಳ್ಳೋದು ಈ ಥರ ಎಲ್ಲ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಈಗ ಒಂದೊಂದು ಬ್ಯಾಂಕಲ್ಲಿ ಬಂದ್ಬಿಟ್ಟು ಬೇಕಂತಾನೆ ಬಡ್ಡಿ ಇಂಟ್ರೆಸ್ಟ್ ಹಾಕ್ತಾರೆ.
ಹಾಕಾರ ಸರ್. ಈಗ ನಮ್ಮ ತಕಂದ್ರೆ ಕೇಂದ್ರಗಳು ಈಗ ಅರ್ಧ ಇನ್ನೂ ಇರ್ತದೆ, ಅದು ಅರ್ಧ ಇನ್ನೂ ಹಿಡ್ಕೊಳ್ಳಿ ಕೊಡ್ತೀವಿ ಅಂತಾರೆ. ಅದನ್ನು ಒಟ್ಟು ಮೇಲೆ ಡಬಲ್ ಬಡ್ಡಿ ಆಯ್ತದೆ ನಮ್ಗೆ. ಅದನ್ನೆಲ್ಲ ಕೊಟ್ಟು ಆ ಥರ ಏನೋ ಪ್ರಾಬ್ಲಮ್ಗಳು.
ಓಕೆ.
ಇವಾಗ ಈಗ ನಾನು ತಿಂಗ್ಳಿಗೆ ಮೂವತ್ತಾರು ಸಾವಿರ ಕಟ್ತೀನಿ.
ಹ್ಞೂ
ನಾನು ಭಿಕ್ಷೆ ಮಾಡೋಕೆ ಬರೋದು.
ಓ ಓಕೆ,
ಈಗ ವ್ಯಾಪಾರ ಅಂದ್ರೆ ಪೆನ್ ವ್ಯಾಪಾರ ಮಾಡ್ತೀನಿ, ಪೆನ್ ವ್ಯಾಪಾರ ಮಾಡ್ತೀನಿ.
ಪೆನ್ ವ್ಯಾಪಾರ. ಓಕೆ, ಹಾಂ ಹಾಂ
ಈ ಜೂವಲ್ಲಿ ಹೋಯ್ತೀನಿ, ಒಂದು ಹತ್ತು ರೂಪಾಯಿ ಏನೋ ಕೈ ಇಲ್ವಲ್ಲ ಸ್ವಾಭಿಮಾನಿಯಿಂದ ಒಂದು ವ್ಯಾಪಾರ ಮಾಡ್ತೀನಿ, ಜೀವನ ಸಾಗಿಸೋ ಹೋಗ್ತಾಯಿದ್ದೀನಿ.
ಓಕೆ. ನೀವು ಮೂವತ್ತು ಸಾವಿರ ಸಾವಿರ ರೂಪಾಯಿ ಕಟ್ತೀರಾ ತಿಂಗಳಿಗೆ?
ಹೌದು ಸರ್.
ಅದು ಯಾವ ಬ್ಯಾಂಕ್? ಆ ಥರ ಬ್ಯಾಂಕ್ ಅಲ್ಲ, ಯಾವ ಸಾಲ ಅದು?
ಅದು ಕೇಂದ್ರ ಸಾಲಗಳು ಸರ್.
ಓಕೆ.
ಹಾಂ, ಎಲ್ಲ ಮತ್ತು ನಮ್ಮ ಹತ್ರ ಎಲ್ಲ ದಾಖಲಾತಿನೂ ತಗೊಂಡಿರ್ತಾರೆ, ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ದಾಖಲಾತಿ ತಗೊಂಡಿರ್ತಾರೆ, ಕೊಡ್ತಾರೆ ಸಾಲಗಳ ಹಿಡ್ಕೊಂಡು ಅದನ್ನು ಕಟ್ಕೊ ಹೋಗ್ಬೇಕು. ವಾರಕ್ಕೊಂದು ಸರಿ, ಇಲ್ಲ ಹದಿನೈದು ದಿನಕ್ಕೊಂದು ಸರಿಯೋ, ಇಲ್ಲ ತಿಂಗ್ಳಿಗೊಂದು ಸರಿಯೋ.
ಓ
ಉಜ್ಜೀವನಲ್ಲಿ ತಗೊಂಡಿದ್ದೀವಿ, ಇಸಾಪಲ್ಲಿ ತಗೊಂಡಿದ್ದೀವಿ, ಮತ್ತು ಜ ಇಸಾಪ್ ಮತ್ತು ಇನ್ನು ಮೂರು ಮೂರಲ್ಲಿ ತಗೊಂಡಿದ್ದೀವಿ.
ಹೌದಾ ಸರ್? ಓಕೆ. ಈ ಸಾಲ ಲೈಕ್ ಇವಾಗ ಬಡ್ಡಿ ಜಾಸ್ತಿ ಕಟ್ಟೋದೆಲ್ಲ ಇರುತ್ತೆ ಅಲ್ವಾ?
ಹೌದು ಸರ್,
ಈಗ ಫಾರ್ ಎಕ್ಸಾಂಪಲ್ ಮೂರು ಲಕ್ಷ ಅಂದರೆ ಅದಕ್ಕೆ ಒಂದು ಅರವತ್ತು ಸಾವಿರ ರೂಪಾಯಿ ಇಲ್ಲ ಎಂಬತ್ತು ಸಾವಿರ ರೂಪಾಯಿ ಜಾಸ್ತಿನೇ ಬರುತ್ತೆ.
ಜಾಸ್ತಿ ಬಡ್ಡಿ ಇರುತ್ತೆ ಸರ್.
ಅವಾಗ ಅದಕ್ಕೆ ಆರಾಮಾಗಿ ವೆಯ್ಟ್ ಮಾಡಿ ದುಡ್ಡು ಕೂಡ್ಸಿನೇ ನಾವು ಏನು ಆಸೆ ಇದೆ ಅದನ್ನ ಮಾಡ್ಬೋದಲ್ಲ ಸಾಲ ಮಾಡೋವಾಗ.
ಮಾಡ್ಬೋದು ಸರ್, ಆದರೆ ನಮ್ಮ ಪ್ರಾಬ್ಲಮ್ ಇರ್ತಾನೆ, ಬಡತನ, ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ವಿಧಿ ಇಲ್ಲ.
ಓಕೆ ಓಕೆ
ಅವ್ರು ಕೊಡ್ತಾರಲ್ಲ ಅಂತ ನಾವು ತಗೊಂಡು ಅದರಿಂದ ಕಿತ್ತು ಬೇರೆಯವ್ರು ಕಟ್ತೀವಿ, ಆ ಬೇರೆಯವ್ರನ್ನ ಬಡ್ಡಿ ಮಾಡ್ತೀವಿ, ಬೇರೆಯವ್ರು ಕಟ್ತೀವಿ.
ಓಕೆ. ಲೈಕ್ ಏನು ಹೇಳೋದು, ಒಂದು ಕ ಫೈನಾನ್ಸ್ ಎಲ್ಲ ಲೋಕಲ್ ಆಗಿಬಿಡ್ತಾರೆ, ಬ್ಯಾಂಕ್ ಇಲ್ಲದೆ ಲೋಕಲ್ ಆಗಿಬಿಡ್ತಾರೆ.
ಹೌದು ಸರ್, ಈಗ ಎಷ್ಟೋ ಜನ ಮಾಡಿಬಿಟ್ಟಿದ್ದಾರೆ ಲೋಕಲ್.
ಅದೆಲ್ಲ ಸರಿನಾ? ಅವ್ರ ಹತ್ರ ಇಸ್ಕೊಳ್ಳೋದು ಸರಿನಾ ಇಲ್ಲಾಂದ್ರೆ?
ತಪ್ಪು ಸರ್, ಅವ್ರು ಮಾಡ್ತಿರೋ ತಪ್ಪು ಸರ್.
ಹೌದಾ ಸರ್? ಏನಕ್ಕೆ ಸರ್ ಅವ್ರು ಮಾಡೋದು?
ಅವ್ರು ಮಾಡೋದಂದರೆ ಅವ್ರಿಗೆ ದುಡ್ಡುಗಳು ಬೇಕು, ಸಂಪಾದನೆ ಮಾಡಿ ಮುಂದೆ ಮೂವ್ ಮಾಡಬೇಕು. ಆದ್ದರಿಂದ ನಮ್ಮಂತೆಯವ್ರ ತಲೆ ಮೇಲೆ ಮಾಡ್ತಾರೆ ಆಗ್ತಾರೆ.
ಈಗ ಫಾರ್ ಎಕ್ಸಾಂಪಲ್ ನೋಡಿದ್ರೆ ಬ್ಯಾಂಕ್ಗಿಂತ ಈ ಲೋಕಲ್ ಫೈನಾನ್ಸ್ ಕೊಡ್ತಾರಲ್ಲ, ಅವರೇ ಕಡಿಮೆ ಪರ್ಸೆಂಟೇಜ್ ಕೊಡ್ತಾರೆ. ಬ್ಯಾಂಕ್.
ಇಲ್ಲ ಇಲ್ಲ, ಅವ್ರದ್ದೇ ಜಾಸ್ತಿ. ಈಗ ಲೋಕಲ್ ಕೊಡೋರದೇ ಜಾಸ್ತಿ. ಬ ಬ್ಯಾಂಕ್ದು ಅಂದರೆ ನಾವು ಬ್ಯಾಂಕಲ್ಲೆಲ್ಲೂ ಮುಟ್ಟಿಲ್ಲ, ಏನಂದ್ರೆ ಏನಿಲ್ಲ.
ಓಕೆ. ಹೌದಾ
ಈ ಲೋಕಲ್ಗಳಲ್ಲಿ ತಗೊಂಡಿರ್ತೀವಿ, ಲೋಕಲ್ಗಳಲ್ಲೇ ಡಬಲ್ ಬಡ್ಡಿ ಜಾಸ್ತಿ ಇರ್ತದೆ.
ಹೌದಾ?
ಈಗ ನಾವು ಐವತ್ತು ಸಾವಿರ ರೂಪಾಯಿ ಕೊಟ್ರೆ ಅಲ್ಲಿ ಐದು ಸಾವಿರ ಹತ್ತು ಸಾವಿರ ಹಿಡ್ಕೊಂಡಿರ್ತಾರೆ ಫಸ್ಟೇ ಬಡ್ಡಿ ಸಮೇತಾಗ. ಮತ್ತು ಆ ಫೈನಾನ್ಸು ಈ ಫೈನಾನ್ಸು ಸತ್ತೋದ್ರೆ ಕೊಡ್ತೀವಿ ಅಂದ್ಬಿಟ್ಟು ಈ ಥರ ಎಲ್ಲ ಹಿಡ್ಕೊಂಡಿರ್ತಾರೆ. ತಿರ್ಗಿ ಅಕಸ್ಮಾತ್ ಅರ್ಧ ಕಟ್ಟಿರ್ತೀವಿ, ಅರ್ಧ ಕಟ್ಟಾದ್ಮೇಲೆ ತಿರ್ಗಾ ಇನ್ನೂ ಮತ್ತೆ ಸಾಲ ಕೊಡ್ತೀವಿ ಅಂತ ಅದು ಅರ್ಧನೂ ವಜಾ ಮಾಡ್ಕೊತಾರೆ. ಅದಕ್ಕೆ ಬಡ್ಡಿ ಅಲ್ಲೋಯ್ತಾ, ತಿರ್ಗಾ ಹೊಸ್ದಾಗ ಅದಕ್ಕೂ ಬಡ್ಡಿ.
ಓಕೆ. ಅವಾಗ ನೀವು ಹೇಳ್ಬೋದಲ್ಲ, ಇದು ಬಡ್ಡಿದೇ ತೀರ್ಸಿರೋದ್ಮೇಲೆ ತಿರ್ಗಾ ಅಸಲ್ ಮೇಲ್ಗಡೆ ಏನಕ್ಕೆ ತಿರ್ಗಾ ಇನ್ನೊಂದ್ಸತಿ ಬಡ್ಡಿ ಹಾಕ್ಬೇಕು?
ಸಾರ ಅಂತಂದರೆ ಇಷ್ಟೇ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಇಲ್ಲ ಅಂತಾರೆ. ಇಷ್ಟೇ ಇದ್ರೆ ತಗೋಬೋದು, ಇಲ್ಲ ಅಂದ್ರೆ ಇಲ್ಲ ಅಂತಾರೆ.
ಅದು ಕರೆಕ್ಟ್, ಆ ಥರ ಹೇಳ್ಬಿಡ್ತಾರೆ.
ಹಾಂ,
ಓಕೆ. ಸೊ ಇವಾಗ ಲೈಕ್ ಏನು ಹೇಳೋದು, ಈ ಸಾಲ ತೀರ್ಸಾದ್ಮೇಲೆ ಇನ್ನೂ ನೀವು ಫರ್ದರ್ ಸಾಲ ಏನಾದರೂ ಮಾಡೋ ಪ್ಲ್ಯಾನ್ ಇದೆಯಾ?
ತಿರ್ಗಾ ಅದನ್ನೇ ತಿರ್ಗಾ ಮತ್ತೆ ತಿರ್ಗಾದ್ಮೇಲೆ ಅದನ್ನೇ ಮಾಡಬೇಕು.
ಹೌದಾ? ಈ ಸಾಲದಿಂದ ಏನು ಪ್ರಾಬ್ಲಮ್ ಬಂದಿಲ್ವಾ ನಿಮಗೆ?
ನಮಗೇನು ಬಂದಿಲ್ಲ ಸರ್, ನಮಗೇನು ಕಿರಿಕ್ ಬಂದಿಲ್ಲ, ಏನಂದ್ರೆ.
ಹೌದಾ? ಹೆಲ್ಪ್ ಆಗಿ ಆಗಿದೆಯಾ ಆ ಥರ ನೀವು ಬ್ಯಾಂಕಿಂಗ್ ಎಲ್ಲ ಮಾಡಿರ್ತೀರಲ್ಲ?
ಓ ಇಲ್ಲ ಮಾಡ್ಕೊಂಡು ಮಾಡ್ಕೊ ಹೋಗಿದ್ದೀವಿ ಸರ್.
ಹೌದಾ ಅಣ್ಣ?
ಹೌದು ಸರ್.
ಓಕೆ, ನಿಮ್ದು ಯಾವ ಆಧಾರದ ಮೇಲೆ ಬ್ಯಾಂಕಲ್ಲಿ ಸಾಲ ಕೊಡ್ತಾರೆ?
ನಮ್ಮ ಬರೀ ಆಧಾರ್ ಕಾರ್ಡು ಸರ್.
ಹೌದಾ?
ಈ ಕೇಂದ್ರ ಕೊಡೋರೆಲ್ಲ ಆಧಾರ್ ಕಾರ್ಡು ಅಷ್ಟೇ ಕೊಡೋದಾಕತ್ರ ಇನ್ಯಾವುದೂ ಇಲ್ಲ. ಬ್ಯಾಂಕಲ್ಲಿ ಮನೆದು ಅದು ಇದು ಎಲ್ಲ ಕೇಳ್ತಾರೆ, ಇದ್ರಲ್ಲಿ ಏನು ಕೇಳಿಲ್ಲ, ಬರೀ ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಎರಡು ಫೋಟೋ.
ಸ್ವಂತ ಮನೆ ಇದೆಯಾ ನಿಮ್ದು?
ಸ್ವಂತ ಮನೆ ಇದೆ ಸರ್.
ಅದ್ರ ಮೇಲ್ಗಡೆ ಕೊಟ್ಟಿರ್ಬೇಕು ಅಲ್ಲ ಸರ್?
ಆ ಮನೆಗೇನೇನು ಮನೆ ಮೇಲೆ ಏನು ಮಾಡಿಲ್ಲ ಸರ್, ನಾನು ಹೋಗಿಲ್ಲ ಅದ್ರ ಬಗ್ಗೆ. ಕೇಂದ್ರಗಳಲ್ಲಿ ಮಾತ್ರ ಮಾಡಿದ್ದೀವಿ.
ಹೌದಾ? ಬ್ಯಾಂಕ್ ಅಕೌಂಟ್ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀರಾ?
ಬ್ಯಾಂಕಲ್ಲಿ ಮೇಂಟೈನ್ ಮಾಡಿದ್ದೀವಿ.
ಮಾಡಿದ್ದೀರಾ? ಓಕೆ, ನೀವು ಹೇಳಿದ್ರಲ್ಲ ನೀವು ಭಿಕ್ಷೆ ಭಿಕ್ಷೆಯಲ್ಲಿ ಇದು ಮಾಡ್ತಾ ಇರೋದು ಅಂದ್ಬಿಟ್ಟು, ಅದೇ ಲೋನ್.
ಹ್ಞೂ ಸರ್, ಮೊದಲು ಭಿಕ್ಷೆನೇ ಮಾಡ್ತಿದ್ದು.
ಹಾಂ, ಈಗ ಪೆನ್ನೆಲ್ಲ ಮಾರ್ತಾ ಇದ್ದೀರಾ?
ಭಿಕ್ಷುಕರ್ಗ ಈಗ ಭಿಕ್ಷುಕರ ಕಾಲವನ್ನೆಲ್ಲ ಎತ್ಕೊ ಹೊಂಟೋಗ್ಬಿಟ್ರು ನಮ್ಮನ್ನ.
ಹಾಂ
ಎತ್ಕೋವಾಗ ಅಲ್ಲೆಲ್ಲ ಊಟ ಸೌಲಭ್ಯ ಕೊಡಲ್ಲ, ಎಲ್ಲ ಅರಗುರ್ತಿ.
ಹಾಂ ಹಾಂ
ಈಗ ಗೌರ್ಮೆಂಟು ಭಿಕ್ಷೆ ಮಾಡಬಾರ್ದು ಅಂತ ಆದೇಶ ಮಾಡಿದ್ಮೇಲೆ ಅದಕ್ಕೆ ಊಟ ಸಹಕರಣೆ ಕೊಡಬೇಕು.
ಹಾಂ ಓಕೆ.
ನಾವೇನು ಕೈ ಇದ್ದೇನು ಮಾಡ್ತಾಯಿಲ್ಲ, ಕೈ ಇಲ್ಲದೆ ಮಾಡ್ತೇವೆ, ಇರೋರು ತಗೋ ಮಾಡಲಿ.
ಹ್ಞೂ ಓಕೆ.
ಅಲ್ಲೇನು ಮಾಡ್ತಾರೆ, ತಕೋ ಹೋಯ್ತಾರೆ, ಅರ್ಗುರ್ತಿ ಊಟ ಕೊಡ್ತಾರೆ. ಹೋದಟ್ಟಿಗೆ ಬುಂಡ ಕೆರೆದಾಕ್ತಾರೆ, ಅರ್ಧ ಪ್ಲೇಟ್ಲಿ ಐಸಿಟ್ಟು ಬುಂಡ ಕೆರೆದಾಕ್ತಾರೆ, ಊಟದ ನಿರ್ವಹಣದಲ್ಲಿ ನಿಲ್ಲಿಸ್ತಾರೆ, ಒಂದು ಜಗ್ ನೀರು ಯಾರು ಕಳಿಸ್ತಾರೆ.
ಹೌದು. ಹ್ಞೂ ಹೌದೌದು.
ಊಟ ಎಲ್ಲ ಒಂದಿಷ್ಟು ಬೆಳಿಗ್ಗೆ ನಾಲ್ಕು ಗಂಟೆ ರಾತ್ರಿ ನಾಷ್ಟ ಅಂತ ಕೊಡ್ತಾರೆ ಬೆಗ್ಗರ್ಸ್ ಕಾಲೋನಿಲಿ. ತಿರ್ಗಾ ಅದರೊಳಗೆ ಟೀ ಒಯ್ತಾರೆ. ಹನ್ನೆರಡು ಗಂಟೆಗೆ ಊಟ ಕೊಡ್ತಾರೆ, ಹಿಟ್ಟು ಸಾರು ಅನ್ನ ಮಜ್ಜಿಗೆ ಎಲ್ಲ ಕೊಡ್ತಾರೆ. ತಕೋ ಎತ್ತಕೋ ಹೋದ್ಮೇಲೆ ಊಟ ಮಾಹಿತಿ ನೋಡ್ಕೋಬೇಕು, ಅದಿನ್ನೇತಕ್ಕೆ ಎತ್ಕೋಬೇಕು.
ಹ್ಞೂ
ಆದ್ದರಿಂದ ಎತ್ಕೋದ್ರಲ್ಲ ಮನೆಯವ್ರು ಬಂದು ಕರ್ಕೊಬಂದು ಬಿಡ್ಸ್ಕೊಬಂದರು.
ಹ್ಞೂ
ಈಗ ಭಿಕ್ಷೆ ಮಾಡೋದು ಬೇಡ, ಸ್ವಾಭಿಮಾನಿಯಿಂದ ವ್ಯಾಪಾರ ಮಾಡೋ ಬಂದ್ಬಿಟ್ಟು ವ್ಯಾಪಾರ ಮಾಡ್ತಾಯಿದ್ದೀನಿ.
ಹೌದು. ಹ್ಞೂ ಹೌದಾ ಅಣ್ಣ? ಓಕೆ, ಸರಿ ಅಣ್ಣ ಅವರೇ, thank you ಅಣ್ಣ.
Thank you sir, thank you.